Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನವರಾತ್ರಿಯ ಮೂರನೇ ದಿನ ನಾವು ತಾಯಿಯನ್ನು, ಅಂದರೆ ದುರ್ಗಾದೇವಿಯ ಮೂರನೇ ರೂಪವಾದ ಚಂದ್ರಘಂಟ ದೇವಿಯನ್ನು ಆರಾಧನೆ ಮಾಡ್ತೀವಿ ಸ್ನೇಹಿತರೆ. ಚಂದ್ರಘಂಟ ದೇವಿಯನ್ನು ಯಾಕೆ ಆರಾಧನೆ ಮಾಡ್ತೀವಿ ಅಂದರೆ, ನಮ್ಮ ಜೀವನದಲ್ಲಿ ಏನೇ ಒಂದು ಕಷ್ಟಗಳಿದ್ರೂ ತುಂಬ ಭಯ ಪಡ್ತಾ ಇದ್ದೀವಿ, ನಮಗೆ ಧೈರ್ಯ ಇಲ್ಲ ಅನ್ನೋರು ಕೂಡ ಈ ಪೂಜೆಯನ್ನು, ಈ ಮಂತ್ರವನ್ನು ಜಪ ಮಾಡಿ ಸಾಕು, ಧೈರ್ಯ ಸ್ಥೈರ್ಯ ನಮಗೆ ತುಂಬ ಚೆನ್ನಾಗಿ ಒದಗಿ ಬರುತ್ತೆ. ಆ ತಾಯಿಯ ಆಶೀರ್ವಾದ ಸಿಗುತ್ತೆ ತಪ್ಪದೆ. ಆ ತಾಯಿ ಕೈಯಲ್ಲಿ, ಚಂದ್ರಘಂಟ ದೇವಿಯ ಕೈಯಲ್ಲಿ ಖಡ್ಗ, ತ್ರಿಶೂಲ, ಬಿಲ್ಲು, ಗದೆ ಎಲ್ಲವನ್ನು ಹಿಡಿದಿರ್ತಾಳೆ ಆ ತಾಯಿ. ಈ ಒಂದು ದುರ್ಗಾ ಮಾತೆಯಲ್ಲಿ ಅಂದರೆ ಮೂರನೇ ಅವತಾರ ಚಂದ್ರಘಂಟ ಅವತಾರ ಯಾಕೆ ತಾಳ್ತಾಳೆ ಅನ್ನೋದು ಕೂಡ ತುಂಬ ವಿಶೇಷವಾಗಿರುತ್ತೆ. ಶಿವಸ್ವಾಮಿಯನ್ನು ಮದುವೆ ಆದ ಮೇಲೆ ಆ ತಾಯಿ ಈ ರೂಪವನ್ನು ತಾಳೋದು. ಅಂದರೆ ಪಾರ್ವತಿ ದೇವಿಯ ತಾಯಿ ಶಿವಸ್ವಾಮಿಯನ್ನು ಉಗ್ರ ರೂಪದಲ್ಲಿ ಇರೋದನ್ನ ಕಂಡು ಮೂರ್ಛೆ ಹೋಗ್ತಾಳೆ. ಆಗ ಶಿವಸ್ವಾಮಿಯನ್ನು ತಾಯಿ ಅಂದರೆ ಚಂದ್ರಘಂಟ ರೂಪದಲ್ಲಿ ಬಂದು ಆರಾಧನೆ ಮಾಡ್ತಾಳೆ ಸ್ನೇಹಿತರೆ. ಅದರಿಂದ ಚಂದ್ರಘಂಟ ದೇವಿಗೆ ಈ ಒಂದು ರೂಪ ಆ ತಾಯಿ ಆ ಸಮಯದಲ್ಲಿ ತಾಳ್ತಾಳೆ. ನಮಗೆ ಎಷ್ಟೇ ಕಷ್ಟಗಳಿದ್ರೂ ದುಷ್ಟಶಕ್ತಿಗಳ ಒಂದು ಬಾಧೆಯಿಂದ ನಾವು ತಾಳೋದಕ್ಕಾಗ್ತಾ ಇಲ್ಲ, ತುಂಬ ನೋವಲ್ಲಿದ್ದೀವಿ ಅನ್ನೋರು ತಪ್ಪದೇ ಈ ಮಂತ್ರವನ್ನು ಪಠಣೆ ಮಾಡೋದ್ರಿಂದ ತಾಯಿ ಚಂದ್ರಘಂಟೆಯು ಶುಕ್ರಗ್ರಹದ ಅಧಿದೇವತೆಯಾಗಿರ್ತಾಳೆ. ಚಂದ್ರಘಂಟೆಯು ಭೂಮಿಯ ಮೇಲಿರುವ ಎಲ್ಲ ಜೀವಿಗಳಿಗೂ ಕೂಡ ಸಂತೋಷವನ್ನು ನೀಡಿ ಆ ತಾಯಿ ಸಂಪತ್ತು ಹಾಗೂ ಸಮೃದ್ಧಿಯನ್ನು ನಾವು ಪಡೆಯಬಹುದು ಆಶೀರ್ವಾದದ ಮುಖಾಂತರ ಅಂತ ಇದರ ಅರ್ಥ. ಅದರಿಂದ ಯಾವುದೇ ಕಠಿಣ ಸಮಸ್ಯೆಗಳು ಇದ್ದರೂ ಅತಿ ಭಯಂಕರವಾಗಿ ನಮಗೆ ಎಲ್ಲೂ ಬಿಡದೆ ಕಾಡ್ತಾ ಇದೆ ಅನ್ನುವಾಗ ಪಠಣೆ ಮಾಡುವಂಥ ಒಂದು ವಿಧಾನ. ಸುಮಾರು ಜನ ನವರಾತ್ರಿಗಳನ್ನು ಪೂಜೆ ಮಾಡಬೇಕು ಅಂತ ಆಸೆ ಇದ್ದರೂ ಕೆಲವೊಂದು ಸಮಯಗಳಲ್ಲಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ತಪ್ಪದೆ ಆ ತಾಯಿ ದಿನಕ್ಕೆ ಒಂದೊಂದು ರೂಪದಲ್ಲಿ ಕಾಣಿಸೋದು ಹೆಣ್ಣುಮಕ್ಕಳಿಗೆ ಧೈರ್ಯ ಸ್ಥೈರ್ಯ ಎಲ್ಲವನ್ನು ತುಂಬಿಸ್ತಾಳೆ ಸ್ನೇಹಿತರೆ. ಆ ಮನೆ ತುಂಬಿ ಸಂತೋಷದಿಂದ ತುಳುಕಾಡಲಿ ಅನ್ನೋದಕ್ಕೆ ನಾವುಗಳು ಈ 9 ದಿನ ದೇವಿಯನ್ನು, ದುರ್ಗಾದೇವಿಯನ್ನು ಆರಾಧನೆ ಮಾಡುವುದು. ಆ ತಾಯಿಗೆ ಮಲ್ಲಿಗೆ ಹೂವು ಅಂದರೆ ಬಹಳ ಪ್ರೀತಿ ಹಾಗೂ 16 ಥರದ ಈ ವಿಧಿವಿಧಾನಗಳನ್ನು ನಾವು ಅರ್ಪಣೆ ಮಾಡಿ ಆರತಿ ಮಾಡಿ ಆ ತಾಯಿಯನ್ನು ನಮ್ಮ ಕುಟುಂಬ ಶ್ರೇಯಸ್ಸಿಗೋಸ್ಕರ ಕೇಳ್ಕೊಳ್ಬಹುದು. ಈ ದಿನಗಳಲ್ಲಿ ಒಂದೊಂದು ರೂಪ ತಾಳೋದ್ರಿಂದ ಅಷ್ಟು ಶಕ್ತಿ ಇರುತ್ತೆ. ಏನೇ ಒಂದು ನಮಗೆ ಮನಸ್ಸಿನಲ್ಲಿ ಕಷ್ಟಗಳಿದ್ದರೂ ಸುಮಾರು ಹೆಣ್ಮಕ್ಳು ಹೇಳ್ಕೊಳ್ಳೋದಕ್ಕೆ ಭಯಪಡ್ತಾ ಇರ್ತಾರೆ, ಅಥವಾ ಅದನ್ನು ಎದುರಿಸುವ ಶಕ್ತಿ ಇರೋದಿಲ್ಲ, ಮತ್ತಿನ್ನೇನೋ ಕಾರಣಗಳು ಕೂಡ ಇರುತ್ತೆ ನಾನಾ ರೂಪದಲ್ಲೇ. ಬರೀ ಹೆಣ್ಮಕ್ಳಿಗೇ ಪೂಜೆ ಮಾಡೋದು ಅಂತ ಅಲ್ಲ ಸ್ನೇಹಿತರೆ, ಇದು ಪ್ರತಿಯೊಬ್ರಿಗೂ ಅಷ್ಟೇ. ಏಕೆಂದರೆ ನಮ್ಮ ಜೀವನದಲ್ಲಿ ನಾನಾ ಥರದ ಕಷ್ಟಗಳು ಎದುರಾದಾಗ ಈ ಮನುಷ್ಯನ ಸ್ವಭಾವ ಯಾವ ಥರ ಇರುತ್ತೆ ಅಂದರೆ ಕುಂಗೋಗ್ಬಿಡ್ತೀವಿ. ನಮಗೆ ಕಷ್ಟಗಳು ಜಾಸ್ತಿ ಆದಾಗ ದಾರಿ ಕಾಣಿಸೋದಿಲ್ಲ. ಅತಿ ಮುಖ್ಯವಾಗಿ ಇಂಥ ನವರಾತ್ರಿಗಳಲ್ಲಿ ಎಷ್ಟೇ ಕಠಿಣ ಸಮಸ್ಯೆಗಳಿದ್ರೂ ನಾವು ಆ ತಾಯಿಯನ್ನು ಆರಾಧನೆ ಮಾಡೋದ್ರಿಂದ ಕಣ್ಣು ಮುಚ್ಕೊಂಡು ಆರಾಧನೆ ಮಾಡಿದ್ರೆ ಸಾಕು ಸ್ನೇಹಿತರೆ. ತುಂಬ ನಾವು ಆಡಂಬರದಿಂದ ಆ ತಾಯಿಯನ್ನು ಪೂಜೆ ಮಾಡಬೇಕು, ಆ ಥರ ಈ ಥರ ಅಂತೆಲ್ಲ ಅಂದ್ಕೊಳ್ಳೋದು ತಪ್ಪಾಗುತ್ತೆ. ಏಕೆಂದರೆ ಮನಸ್ಸಿನಲ್ಲಿ ತುಂಬ ದೈವಿ ಭಕ್ತಿ ಇದ್ದು ಯಾರು ತುಂಬ ವಿಶ್ವಾಸದಿಂದ ನಂಬಿಕೆಯಿಂದ ಆರಾಧನೆ ಮಾಡ್ತಾರೋ ಅವ್ರಿಗೆ ಆ ತಾಯಿ ಕೈ ಹಿಡಿತಾಳೆ. ಅದರಿಂದನೇ ಯಾವಾಗಲೂ ಅಷ್ಟೇ ಪೂಜೆಯ ಮಹತ್ವ ಕೂಡ ತಿಳ್ಕೊಳ್ಬೇಕಾಗುತ್ತೆ. ನವರಾತ್ರಿಯ ಮೂರನೇ ದಿನದಲ್ಲಿ ನಾವು ಈ ತಾಯಿಯ ಆರಾಧನೆ ಮಾಡೋದ್ರಿಂದ ಮನಸ್ಸಿನಲ್ಲಿ ನಾವು ಎಷ್ಟೇ ಭಯವನ್ನು ಇಟ್ಕೊಂಡಿದ್ರೂ ನಿವಾರಣೆ ಆಗುತ್ತೆ. ಜೀವನದಲ್ಲಿ ಯಶಸ್ಸನ್ನು ನಾವು ಸಾಧಿಸಬಹುದು, ವಿಶ್ವಾಸ ಬೆಳೆಸ್ಕೊಳ್ಬಹುದು. ಏನೇ ಇರಬಹುದು, ಋಣಾತ್ಮಕ ಶಕ್ತಿ ದುಷ್ಟಗಳನ್ನೆಲ್ಲ ಆ ತಾಯಿ ಅಂದರೆ ದುಷ್ಟಶಕ್ತಿಗಳನ್ನೆಲ್ಲ ದೂರ ಮಾಡ್ತಾಳೆ. ಹಾಗಾಗಿ ಆ ತಾಯಿಯನ್ನು ಪೂಜೆ ಮಾಡಿ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ನೀವು ದೂರ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾರ ಜೀವನದಲ್ಲಿ ಭರವಸೆನ ಕಳ್ಕೊಂಡಿರ್ತಾರೆ, ವ್ಯವಹಾರದಲ್ಲಿ ಹೊಸ ಹಾದಿ ತುಳಿಬೇಕು ನಾವು, ಅಂದರೆ ಹೊಸ ಜೀವನ ನಮಗೆ ಬೇಕು ಅನ್ನೋರು ಈ ಥರ ನೀವು ಆರಾಧನೆ ಮಾಡಬಹುದು. ನಮಗೆ ಎಷ್ಟೋ ಇಚ್ಛೆಗಳಿರುತ್ತೆ, ಅದನ್ನು ತೀರಿಸ್ಕೊಳ್ಳೋದಕ್ಕೆ ನಮ್ಮ ಜೀವನದಲ್ಲಿ ಬೆಳಕು ಚೆಲ್ಲಿ ಯಶಸ್ಸಿನ ಮೆಟ್ಟಿಲೇರಲು ಈ ತಾಯಿ ಸಹಕಾರ ನೀಡ್ತಾಳೆ. ಅದರಿಂದ ಇಷ್ಟೆಲ್ಲ ನಾವು ಏನು ಕಷ್ಟಪಡದೆ ಆ ತಾಯಿಯ ಮಂತ್ರವನ್ನು ಜಪ ಮಾಡೋದ್ರಿಂದ, ಏಕೆಂದರೆ ದುರ್ಗಾದೇವಿಗೆ ಮಂತ್ರ ಜಪ ಮಾಡಿ ಆ ತಾಯಿಯ ಮನಸ್ಸನ್ನು ಗೆಲ್ಲಬಹುದು. ತುಂಬ ಶ್ರದ್ಧೆಯಿಂದ ನಮಗೆ ನಮ್ಮ ಮನಸ್ಸಿನಲ್ಲಿ ಇರುವ ಕೋರಿಕೆಗಳನ್ನ ಆ ತಾಯಿ ನೆರವೇರಿಸ್ಕೊಡಮ್ಮ, ನಮ್ಮ ಕಷ್ಟಗಳನ್ನು ನೀನೇ ದೂರ ಮಾಡು ಅಂತ ಮನಸ್ಸು ತುಂಬ ಕೇಳಿಕೊಂಡು ನೀವು ಈ ರೀತಿ ಪ್ರಾರಂಭ ಮಾಡಬಹುದು. ಮಂತ್ರ ಜಪ ಯಾವ ಸಮಯದಲ್ಲಿ ಮಾಡಿಕೊಂಡ್ರೆ ತುಂಬ ಶ್ರೇಯಸ್ಕರ ಅಂತಂದರೆ, ದುರ್ಗಾದೇವಿಗೆ ಈ ನವರಾತ್ರಿಗಳು 9 ದಿನ ವಿಶೇಷವಾಗಿರೋದ್ರಿಂದ ಸಾಧ್ಯವಾದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೊಳ್ಳಿ, ಅಥವಾ ಆಗಲಿಲ್ಲಕ್ಕ.
ಕೆಲಸದ ಒತ್ತಡ ಇದೆ, ಕೆಲಸಕ್ಕೆ ಹೋಗಲೇಬೇಕಕ್ಕ, ಸ್ನಾನ ಮಾಡ್ಕೊಂಡಿಲ್ಲ, ಯಾವ ಥರ ಮಾಡ್ಕೊಳ್ಳೋದು ಅಂತ ಕೂಡ ನಿಮಗೆ ಅಭಿಪ್ರಾಯ ಇರುತ್ತೆ. ಆ ಥರ ಇದ್ದರೆ ನೀವು ಸಂಜೆ ಕೂಡ ಬಂದು ಹೇಳ್ಕೊಳ್ಬಹುದು ಸ್ನೇಹಿತರೆ. ಸುಮಾರು ಜನ ಅಕ್ಕ ನವರಾತ್ರಿಗಳಲ್ಲಿ ನಾವು ನಾನ್ ವೆಜ್ಜು ತಿಂದು ಮಾಡ್ಕೊಳ್ಬಹುದಾ, ಅಥವಾ ನಾವು ತಿಂದೇ ಇದ್ರೂ ಮನೆಯಲ್ಲಿ ಇರುವಂಥ ಸದಸ್ಯರು ಕೇಳೇ ಕೇಳ್ತಾರಕ್ಕ, ಅವ್ರಿಗೆ ಮಾಡಿಕ್ಕಿ ನಾವು ತಿನ್ನೋದಿಲ್ಲ ಆದರೂ ಹೇಳ್ಕೊಳ್ಬಹುದಾ? ತಪ್ಪದೇ ಹೇಳ್ಕೊಳ್ಬಹುದು ಸ್ನೇಹಿತರೆ. ಈ ಸೃಷ್ಟಿನೇ ಆ ತಾಯಿಯ ಕೈಯಲ್ಲಿ ಇರೋದ್ರಿಂದ ನಾವುಗಳು ನಮ್ಮ ಜವಾಬ್ದಾರಿಯನ್ನು ಮಾಡ್ತಾಯಿದ್ದೀವಿ, ನಮ್ಮ ಕರ್ತವ್ಯವನ್ನು ಮಾಡ್ತಾಯಿದ್ದೀವಿ. ಮನೆಯಲ್ಲಿರುವ ಸದಸ್ಯರಿಗೆ ಏನು ಬೇಕು ಬೇಡಗಳನ್ನೆಲ್ಲ ಮಾಡಿಕೊಡುವ ಒಂದು ಜವಾಬ್ದಾರಿಯನ್ನು ನಾವು ತಗೊಂಡಿರೋದ್ರಿಂದ ಅವರಿಗೆ ನಾವು ಮಾಡಿಕೊಡ್ಲೇಬೇಕಾದಂಥ ಒಂದು ಸಮಯ ಆಗಿರೋದ್ರಿಂದ ಏನು ಮನಸ್ಸಿಗೆ ಕಷ್ಟ ಮಾಡಿಕೊಳ್ಳದೆ ನಿಮ್ಮ ಪಾಡಿಗೆ ನೀವು ಮಾಡಿಕೊಟ್ಟು ಆಮೇಲೆ ನೀವು ಸ್ನಾನ ಪೂಜೆ ನಿಮ್ಮ ಒಂದು ಇಚ್ಛೆಯ ಅನುಸಾರ ನೀವು ಮಾಡಿಕೊಳ್ಬಹುದು. ಅದರಲ್ಲಿ ಯಾವುದೇ ಒಂದು ಕಷ್ಟ ಬರೋದಿಲ್ಲ, ಭಯ ಪಡುವ ಅವಶ್ಯಕತೆ ಅಂತೂ ಇಲ್ಲವೇ ಇಲ್ಲ. ಯಾಕಂದರೆ ತಾಯಿ ಮಕ್ಕಳ ಕಷ್ಟಗಳ ಬಗ್ಗೆ ಅರ್ಥ ಮಾಡ್ಕೊತಾಳೆ, ಪ್ರತಿಯೊಂದನ್ನು ಆ ತಾಯಿ ನೋಡ್ತಾ ಬರ್ತಾಳೆ. ಸ್ನೇಹಿತರೆ, ನಾವು ಏನು ಮಾಡ್ತಾಯಿದ್ದೀವಿ, ಇಷ್ಟೆಲ್ಲ ಜವಾಬ್ದಾರಿಗಳ ಮಧ್ಯೆ ಕೂಡ ನನ್ನನ್ನು ನನ್ನ ಮಗು ಆರಾಧಿಸುತ್ತಿದ್ದಾಳೆ ಅಂತ ತಾಯಿ ಪ್ರಸನ್ನಳಾಗ್ತಾಳೆ. ಅದರಿಂದ ನೀವು ಚಿಂತೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಷ್ಟೇ ಕೆಲಸಗಳಿರಲಿ, ಏನೇ ಇರಲಿ, 5 ನಿಮಿಷ ಸಮಯ ಮಾಡಿಕೊಂಡು ತಾಯಿಯ ತುಂಬ ಶಕ್ತಿಯುತವಾದ ಚಂದ್ರಘಂಟ ದೇವಿಯ ಮಂತ್ರವನ್ನು ನಾನು ಶೇರ್ ಮಾಡಿದ್ದೀನಿ. ಅದನ್ನು ನೀವು 108 ಬಾರಿ ಹೇಳ್ಕೊಳ್ಳಿ ಸ್ನೇಹಿತರೆ. 108 ಬಾರಿ ಹೇಳ್ಕೊಳ್ಳೋದ್ರಿಂದ ನನಗೆ ಏನೆಲ್ಲ ಹೇಳಿದೆ ಅದು ಎಲ್ಲ ನಮಗೆ ನಿಜವಾಗ್ಲೂ ಆ ತಾಯಿ ಡಬಲ್ ಕೊಡ್ತಾಳೆ ಅಂತ ಹೇಳ್ತಾ ಇದ್ದೀನಿ. ಸುಖ, ಶಾಂತಿ, ಸಮೃದ್ಧಿ. ನಾವು ಎಷ್ಟೇ ದುಡಿತಾ ಇದ್ದರೂ ನೆಮ್ಮದಿ ಇಲ್ಲದ ಜೀವನದಲ್ಲಿ ಬದುಕ್ತಾ ಇದ್ದೀವಿ ಅನ್ನೋರು ನೆಮ್ಮದಿ, ಸುಖ, ಶಾಂತಿ ಪ್ರತಿಯೊಂದು ಕೊಟ್ಟು ಕಾಪಾಡ್ತಾಳೆ. ಈ ಸುಲಭವಾದ ವಿಧಾನವನ್ನು ನೀವು ಕೂಡ ಫಾಲೋ ಮಾಡಿ, ಎಲ್ಲ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.